ಒಂದು ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ ಅದ ಯಾಕೋ ಗೊತ್ತಿಲ್ಲ ಇವತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ರೈತರ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದಾಗಲಿ ರೈತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಕ್ಕಂಥದ್ದಾಗಲಿ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಥವಾ ಯಾವುದೇ ಯೋಜನೆಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತಲೇ ನಾವು ಹೇಳಬೇಕಾಗ್ತದೆ ಇವತ್ತೇನು ಈ ಸರ್ಕಾರ ಬಂದಾಗ ಬಂದು ಒಂದೆರಡು ಒಂದು ಮೊದಲ ತಿಂಗಳಲ್ಲೇ ಇವತ್ತು ರೈತರ ಹಿಂದಿನ ಬಿ ಜೆ ಪಿ ಸರ್ಕಾರ ಕೊಟ್ಟಂಥ ರೈತ ವಿದ್ಯಾನಿಧಿಯನ್ನು ನಿಲ್ಲಿಸಿದ್ರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಏನು ಹಿಂದಿನ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು ಅದನ್ನು ಕೂಡ ನಿಲ್ಲಿಸ್ತಕ್ಕಂಥ ಕೆಲಸ ಆಯಿತು ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಆದರೆ ಒಂದಂತೂ ಸತ್ಯ ರಾಜ್ಯ ಸರ್ಕಾರದ ನಡವಳಿಕೆಗಳನ್ನು ಗಮನಿಸ್ತಾ ಇದ್ರೆ ಖಂಡಿತ ರಾಜ್ಯ ಸರ್ಕಾರಕ್ಕೆ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತನ ಬಗ್ಗೆ ಕಿಂಚಿತ್ತು ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತದೆ ನಾನು ಮಾನ್ಯ ಸಚಿವರು ಇವತ್ತು ಇಲ್ಲಿದ್ದಾರೆ ಇವತ್ತೇನು ಈ ಅಧಿವೇಶನ ಪ್ರಾರಂಭ ಆಯಿತು ಅಧಿವೇಶನ ಪ್ರಾರಂಭ ಆಗೋದನ್ನೇ ನಾಡಿನ ರೈತರು ಲಕ್ಷಾಂತರ ರೈತರು ಇವತ್ತು ಎದುರು ನೋಡ್ತಾ ಇದ್ರು ಯಾಕೆಂದ್ರೆ ಕಳೆದ ಒಂದು ತಿಂಗಳಿಂದ ಸತತವಾಗಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಸಮಸ್ಯೆಗೆ ಉತ್ತರ ಸಿಗ್ತದೆ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂಥೇಳಿ ಬಕ ಪಕ್ಷಿಗಳಂತೆ ಇವತ್ತು ರೈತರು ಈ ಸದ ಈ ಸ ಅಧಿವೇಶನದ ಬಗ್ಗೆ ಇವತ್ತು ಎದುರು ನೋಡ್ತಾ ಇದ್ದಾರೆ ಇವತ್ತು ಅನೇಕ ನಮ್ಮ ಸದನದ ಹಿರಿಯ ಸದಸ್ಯರು ಅರ್ಘ ಜ್ಞಾನೇಂದ್ರ ಅವರಿಂದಾಗಿ ಅನೇಕ ಹಿರಿಯರು ನಮ್ಮ ಸಕಲೇಶ್ಪುರದ ಶಾಸಕರು ಅನೇಕ ಶಾಸಕರು ಇವತ್ತು ಮಾತನಾಡಿದ್ದಾರೆ ಒಂದಂತೂ ಸತ್ಯ ಇವತ್ತು ಕೇಂದ್ರದಿಂದ ಏನು ಪ್ರೋರಾಟ ಬೇಸಿಸ್ ಮೇಲೆ ಎಷ್ಟು ಬರಬೇಕಾಗಿತ್ತು ರಾಜ್ಯಕ್ಕೆ ಅದಕ್ಕಿಂತ ಹೆಚ್ಚು ಇವತ್ತು ರಸಗೊಬ್ಬರ ಬಂದಿದೆ ಯೂರಿಯಾ ಬಂದಿದೆ ಅಂತಕ್ಕಂಥದ್ದು ಸತ್ಯ ಅದನ್ನು ಯಾರೂ ಕೂಡ ಅಲ್ಲಗಳ ಸಾಧ್ಯ ಇಲ್ಲ ಆದರೆ ಇವತ್ತು ಕೃಷಿ ಇಲಾಖೆ ಆಗಲಿ ಸಚಿವರಾಗಲಿ ಇವತ್ತು ಮುಂಗಾರು ಒಂದು ತಿಂಗಳು ಮುಂಚಿತವಾಗಿ ಪ್ರಾರಂಭ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಎಕರೆನಲ್ಲಿ ಇವತ್ತು ರೈತರು ಹೆಚ್ಚು ಬಿತ್ತನ ಮಾಡ್ತಾರೆ ಅಂತಕ್ಕಂಥ ಮುನ್ಸೂಚನೆ ಇದ್ದರೂ ಸಹ ಇವತ್ತು ಕೃಷಿ ಇಲಾಖೆ ಕೈ ಕಟ್ಕೊಂಡು ಕೂತ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ಇವತ್ತು ಇವತ್ತು ಕುತ್ಕೊಂಡಿರ್ತಕ್ಕಂಥ ಪರಿಣಾಮ ಇವತ್ತು ಇವತ್ತು ರೈತರು ಬೀದಿಗಳದ್ದು ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ನೇರವಾಗಿ ಹೇಳಬೇಕಾಗ್ತದೆ ಮನ ಸಭಾಧ್ಯಕ್ಷರೇ ಇವತ್ತು ಏನು ಕೇಂದ್ರದಿಂದ ಸಪ್ಲೈ ಆದಂಥ ಯೂರಿಯಾ ಇರ್ಬೋದು ಇವತ್ತು ನಮ್ಮ ರಾಜ್ಯದಲ್ಲಿ ಯಾವತ್ತು ಯಾವ ಯಾವ ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಒಟ್ಟಿಗೆ ಬಿತ್ತನೆ ಆಗೋದಕ್ಕೆ ಸಮಯ ಇಲ್ಲ ಗುಲ್ಬರ್ಗದಲ್ಲಿ ಯಾವಾಗ ಬಿತ್ತನೆ ಆಗ್ತದೆ ಮಲ್ನಾಡು ಪ್ರದೇಶದಲ್ಲಿ ಯಾವಾಗ ಬಿತ್ತನೆ ಆಗ್ತದೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವಾಗ ಬಿತ್ತನೆ ಆಗ್ತದೆ ಯಾವ ಯಾವ ಜಿಲ್ಲೆಗಳಲ್ಲಿ ಅಲ್ಲಿ ಅಗತ್ಯ ಅಗತ್ಯ ಇರತಕ್ಕಂತ ರಸಗೊಬ್ಬರಗಳನ್ನ ಸ್ಟಾಕ್ ಮಾಡಬೇಕಾಗಿತ್ತು ಅದನ್ನ ಸಮರ್ಪ ಸಮರ್ಪಕವಾಗಿ ಸ್ಟಾಕ್ ಮಾಡೋದಕ್ಕಾಗಲಿಲ್ಲ ಯಾವ್ಯಾವ ಜಿಲ್ಲೆಗೆ ಎಷ್ಟಿರ್ಬೇಕಿತ್ತು ಅದನ್ನ ಸ್ಟಾಕ್ ಮಾಡ್ಕೊಳ್ದೇನೆ ಇದು ರೈತರಿಗೆ ಆತಂಕ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ ಕೃಷಿ ಸಚಿವರು ಒಂದು ಕಡೆ ಹೇಳ್ತಾರೆ ನಮಗೆ ಸಾಕಷ್ಟು ಸ್ಟಾಕ್ ಇದೆ ಯಾವುದೇ ಯೂರಿಯಾ ಸಮಸ್ಯೆ ಇಲ್ಲ ಅಂತೇಳಿ ಒಂದಿನ ಹೇಳ್ತಾರೆ ಒಂದು ವಾರ ಆದಮೇಲೆ ಹೇಳ್ತಾರೆ ಯಾವಾಗ ಬೀದಿಗಳ್ ರೈತರು ಹೋರಾಟ ಮಾಡ್ತಾರೆ ಕೇಂದ್ರದ ಮೇಲೆ ಆರೋಪ ಮಾಡ್ತಕ್ಕಂಥ ಮಾಡಿದ್ರು ಅದಿರಲಿ ಅವ್ರು ಉತ್ತರ ಕೊಡಬೇಕಾರೆ ಹೇಳಿ ಆದರೆ ಇವತ್ತು ಸತ್ಯ ಏನಪ್ಪ ಅಂತ ಹೇಳಿದ್ರೆ ಇಲಾಖೆ ಇವತ್ತು ಕಾಳಸಂತೆಯಲ್ಲಿ ಮಾರೋದಕ್ಕೆ ಅವಕಾಶನ ಕೊಡದೆ ಹೋಗಿದ್ರು ಅವಾಗೇ ಎಚ್ಚೆತ್ತುಕೊಂಡಿದ್ದರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಇವತ್ತು ರಸಗೊಬ್ಬರಗಳು ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಮಾರೋದಕ್ಕೆ ಅವಕಾಶ ಕೊಡೋದನ್ನು ಅವಾಗಲೇ ಎಚ್ಚೆತ್ತುಕೊಂಡಿದ್ರೆ ಇಲಾಖೆಯ ಅಧಿಕಾರಿಗಳು ಇವತ್ತು ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ ಇವತ್ತು ನಾವು ವಿರೋಧ ಪಕ್ಷದವರು ಟೀಕೆ ಮಾಡಬೇಕು ಅಂತ ಟೀಕೆ ಮಾಡ್ತಾ ಇಲ್ಲ ನಾನು ಮೊನ್ನೆ ಮೊನ್ನೆ ನಾನು ಮೊದಲ ಬಾರಿ ಶಾಸಕ ಇದ್ದೇನೆ ನಾನು ಕೂಡ ಸಚಿವರ ನಡವಳಿಕೆಗಳನ್ನು ನಾವು ಕೂಡ ಎಲ್ಲ ಮೊದಲ ಬಾರಿ ಗೆದ್ದಂಥ ಶಾಸಕರು ಎಲ್ಲರೂ ಕೂಡ ರಾಜ್ಯದ ಜನನೂ ಕೂಡ ಗಮನಿಸ್ತಾ ಇದ್ದಾರೆ ಮನೆ ನಾಗಮಂಗಲ ಅವರಿಗೆ ನೋವು ಮಾಡ್ಬೇಕು ಅಂತ ಮಾತನ್ನ ಹೇಳ್ತಲ್ಲ ರೈತರು ಸಹಜವಾಗೇ ನೋವಲ್ಲಿರ್ತಾರೆ ರೈತರು ಬೀದಿಗಳ ಹೋರಾಟ ಮಾಡ್ತಾ ಇದ್ದಾರೆ ರೈತರ ಸಮಸ್ಯೆಗೆ ಸ್ಪಂದನೆ ನೀಡ್ತಲ್ಲ ಸರ್ಕಾರ ಅಂತೇಳಿ ಹೋರಾಟ ಮಾಡ್ಬೇಕಾದ್ರೆ ಒಬ್ರು ಕೃಷಿ ಸಚಿವರು ಇವತ್ತು ಇಡೀ ಇವತ್ತು ಅಲ್ಲಿ ತಾಳ್ಮೆ ಕಳ್ಕೊಳ್ತಾರೆ ರೈತರ ಮೇಲೆ ಕೂಗಾಡ್ತಾರೆ ಅಂತ ಹೇಳಿದ್ರೆ ಇದು ಕೇವಲ ಅಲ್ಲಿರ್ತಕ್ಕಂಥ ರೈತಲ್ಲ ರಾಜ್ಯದ ರೈತರಿಗೆ ಮಾಡಿರ್ತಕ್ಕಂಥ ಅಪಮಾನ ಇದು ಅದನ್ನು ಕೂಡ ಸಭಾಧ್ಯಕ್ಷ ಸಭಾಧ್ಯಕ್ಷನ ಹೇಳ್ತೇನೆ ಇವತ್ತು ಅವರ ವೈಫಲ್ಯಗಳನ್ನು ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಬೇರೆಯವ್ರ ಮೇಲೆ ದೂರ್ಕೊಂಡು ಕೂರಿದ್ರೆ ಸಾಕಾಗೋದಿಲ್ಲ ನಾನು ಹೇಳ್ತಕ್ಕಂಥದ್ದು ಇಷ್ಟನೇ ಇವತ್ತು ಇವತ್ತು ಈಗಲೂ ಕೂಡ ಕಾಲ ಮಿಂಚಿಲ್ಲ ಈಗ ತತ್ಕ್ಷಣ ಕ್ರಮವನ್ನು ಕೈಗೊಂಡು ಎಲ್ಲಿ ಮಾಡ್ತಾ ಇದೆ ಅಲ್ಲಿ ಎಲ್ಲ ತನಿಖೆ ಮಾಡಿ ಸರಿಯಾದ ರೀತಿಯಲ್ಲಿ ನುಗ್ಗದೆ ಖಂಡಿತ ಅದು ಸಮರ್ಪಕ ರೈತರಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಕೃಷಿ ಸಚಿವರು ಅಥವಾ ಇಲಾಖೆ ಮುಂದಾಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಮೊನ್ನೆ ಶಾಸಕರಾಗಿರ್ತಕ್ಕಂಥ ನಮ್ಮ ಮಂಜು ಅವರು ಸಕಲೇಶ್ಪುರ ಶಾಸಕರು ಹೇಳಿದರು ಇವತ್ತು ಹಾಸನ ಜಿಲ್ಲೆಯಲ್ಲಿ ಕೂಡ ಹಾಸನ ಜಿಲ್ಲೆಯಲ್ಲಿ ಏನು ಕಳಪೆ ಬೀಜವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಮೊನ್ನೆನೂ ಕೂಡ ಬೆಂಗಳೂರಿಗೆ ಬಂದು ರೈತ ಮುಖಂಡರು ಎಲ್ಲರೂ ಕೂಡ ನಮ್ಮನ್ನು ಕೂಡ ಭೇಟಿ ಮಾಡಿ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ ಅವರ ಆಗ್ರಹ ಏನು ಅಂತೇಳಿದ್ರೆ ಯಾವ ಖಾಸಗಿ ಕಂಪನಿಗಳು ಈ ರೀತಿ ರೈತರಿಗೆ ಇವತ್ತು ಕಳಪೆ ಬೀಜವನ್ನು ಕೊಟ್ಟು ಅನ್ಯಾಯ ಮಾಡಿದ್ದಾರೆ ಆ ಕಂಪನಿಗಳ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆ ಕೇವಲ ಹಾಸನ ಜಿಲ್ಲೆ ಅಲ್ಲ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಈ ರೀತಿ ಅನಾಹುತಗಳಾಗಿದ್ದಾವೆ ಯಾವ ಖಾಸಗಿ ಕಂಪನಿಗಳು ಈ ರೀತಿ ಈ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದರೆ ಅವರ ನಿರ್ದಾಕ್ಷಿಣ್ಯವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಇದು ನಿರಂತರವಾಗಿ ನಡೀತಾ ಇರ್ತದೆ ನಡೀತಾ ಇರ್ತದೆ ಅದ್ರ ಬೇ ಯಾವುದೇ ಅನುಮಾನ ಇಲ್ಲ ಮತ್ತು ಇವತ್ತೇನು ಯಾವ ಜಿಲ್ಲೆನಲ್ಲಿ ಈ ರೀತಿ ಕಳಪೆ ಬೀಜದಿಂದ ಅನ್ಯಾಯ ಆಗಿದೆ ರೈತರಿಗೆ ಎಕರೆಗೆ ಕನಿಷ್ಠ ಒಂದು ಲಕ್ಷ ಪರಿಹಾರ ಕೊಡಬೇಕು ಅನ್ನುವ ಅಪೇಕ್ಷೆ ಇವತ್ತು ರೈತರಲ್ಲಿ ಇರ್ತಕ್ಕಂಥದ್ದು ಇವತ್ತು ಆ ನಿಟ್ಟಿನಲ್ಲೂ ಕೂಡ ಮಾನ್ಯ ಕೃಷಿ ಸಚಿವರು ಅದ್ರ ಬಗ್ಗೆ ಉತ್ತರವನ್ನು ನೀಡಬೇಕು ಅಂತೇಳಿ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಮನ ನಮ್ಮ ಸಭಾಧ್ಯಕ್ಷೆ ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಇವತ್ತು ಹಿರಿಯರಾಗಿರ್ತಕ್ಕಂಥ ಆಡಳಿತ ಪಕ್ಷ ಶಾಸಕರು ಕೂಡ ಇವತ್ತು ಉಲ್ಲೇಖ ಮಾಡಿದ್ರು ಇವತ್ತು ಇದೇ ಸಂದರ್ಭ ರೈತರ ಬಗ್ಗೆ ಮಾತನಾಡ್ತಾ ಇವತ್ತೇನು ತುಂಗಭದ್ರಾ ಜಲಾಶಯದಲ್ಲಿ ಕಳೆದ ಬಾರಿ ನಮಗೆ ಗೊತ್ತಿದೆ ಅವತ್ತು ಒಂದು ಕ್ರಸ್ಟ್ ಗೇಟ್ ಮುರಿದು ಬಿದ್ದಂಥ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಭರವಸೆನ ಕೊಟ್ಟರು ಇರ್ತಕ್ಕಂಥ ಉಳಿದಂಥ ಗೇಟ್ಗಳನ್ನು ಕೂಡ ತಕ್ಷಣ ದುರಸ್ತಿ ಮಾಡ್ತೇವೆ ಅಂತೇಳಿ ಭರವಸೆನ ಕೊಟ್ಟಿದ್ರು ಆದ್ರೆ ಆ ವಿಚಾರದಲ್ಲಿ ಇನ್ನೂ ಕೂಡ ಆಮೇಗತಿಯಲ್ಲಿ ಸಾಕ್ತಾಯಿದೆ ಹೊರತು ಆ ವಿಚಾರದಲ್ಲಿ ರೈತರಿಗೆ ಸಹಕಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆ ಗೇಟನ್ನು ರಿಪೇರಿ ಮಾಡ್ತಕ್ಕಂಥ ನಿಟ್ಟಲ್ಲಿ ರಾಜ್ಯ ಸರ್ಕಾರ ಇನ್ನೂ ಕೂಡ ಮುಂದೆ ಹೆಜ್ಜೆ ಇಟ್ಟಿಲ್ಲ ದುರಂತ ಏನಪ್ಪ ಅಂತೇಳಿದ್ರೆ ಆವತ್ತು ರಾಯಚೂರು ಇರ್ಬೋದು ಕೊಪ್ಪಳ ಇರ್ಬೋದು ಯಾದಗಿರಿ ಇರ್ಬೋದು ಈ ಭಾಗದ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಪ್ರತಿ ಬಾರಿನೂ ಕೂಡ ರೈತರು ಎರಡು ಬೆಳೆಯನ್ನ ನಿರೀಕ್ಷೆ ಮಾಡ್ತಾ ಇದ್ರು ಎರಡು ಬೆಳೆಯನ್ನ ತೆಗಿತಾ ಇದ್ರು ಇವತ್ತು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಅನಾಹುತದಿಂದ ಈ ಬಾರಿ ರೈತರು ಒಂದೇ ಬೆಳೆಗೆ ಇವತ್ತು ಪ್ರತಿಷ್ಠಿತ ಆಗ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ ಮಾನ್ಯ ಸಭಾಧ್ಯಕ್ಷರೇ ಹಾಗಾಗಿ ನಾ ಹೇಳ್ತಕ್ಕಂಥದ್ದು ಇವತ್ತು ರೈತರ ವಿಚಾರ ಬಂದಾಗ ನಾವೇನಂತ ಕರಿತೇವೆ ರೈತರು ಇವತ್ತು ನಾಡಿಗೆಡ ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ಬಡ ರೈತ ಅಂತೇಳಿ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ ಇಂಥ ದುಸ್ಥಿತಿಗೆ ಇವತ್ತು ರಾಜ್ಯದ ರೈತನ ಪರಿಸ್ಥಿತಿಗೆ ಬಂದಿದೆ ಹೇಳಿದ್ರೆ ಈಗಾದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ರೈತರ ಸಂಕಷ್ಟಕ್ಕೆ ಸಹಾನುಭೂತಿಯಿಂದ ಸ್ಪಂದನೆ ಮಾಡಬೇಕು ಎಲ್ಲಿ ಬೆಳೆ ನಾಶ ಆಗಿದೆ ಬೆಳೆ ನಾಶ ಆಗಿರ್ತಕ್ಕಂಥದ್ದು ತತ್ಕ್ಷಣ ಅಧಿಕಾರಿಗಳು ಹೋಗ್ಬೇಕಲ್ಲಿ ಆ ಹೊಲಕ್ಕೆ ಹೋಗಿ ಸರ್ವೆ ಮಾಡಿ ಯಾವ ರೀತಿ ಅದಕ್ಕೆ ಪರಿಹಾರ ಕೊಡಬೇಕು ಸರ್ವೆ ಮಾಡೋದಕ್ಕೂ ಕೂಡ ರೈತರು ಹೊಲಕ್ಕೆ ಹೋಗೋದಿಲ್ಲ ಹಳ್ಳಿಗಳಿಗೆ ಹೋಗೋದಿಲ್ಲ ಇವತ್ತು ಎ ಸಿರಿಮೂಲ್ಯ ಕೂತ್ಕೊಂಡು ಚರ್ಚೆ ಮಾಡ್ತಾರೆ ಅಂದ್ರೆ ಖಂಡಿತ ಆ ಒಳ್ಳೇದಾಗೋದಕ್ಕೆ ಸಾಧ್ಯ ಅಲ್ಲ ಆ ನಿಟ್ಟಿನಲ್ಲೂ ಕೂಡ ಮೊನ್ನೆ ಕೃಷಿ ಸಚಿವ ತಮ್ಮ ಮೂಲಕ ವಿನಂತಿ ಮಾಡ್ತೇನೆ ರೈತರ ವಿಚಾರದಲ್ಲಿ ಇವತ್ತು ಎಚ್ಚರಿಕೆ ನಾವು ನಡ್ಕೋಬೇಕಾಗ್ತದೆ ಇವತ್ತು ನಾನು ಹೇಳ್ಬೇಕು ಬೇಡ ಗೊತ್ತಿಲ್ಲ ಆದ್ರೂ ಕೂಡ ಒಂದು ಮಾತು ಹೇಳ್ತಾನೆ ಇವತ್ತು ರಾಜ್ಯದಲ್ಲಿ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ ಎಲ್ಲಿದ್ದಾರೆ ಕೃಷಿ ಸಚಿವರು ಅಂತೇಳಿ ಹಾಗಾಗಿ ತಮ್ಮ ಮೂಲಕ ವಿನಂತಿ ಮಾಡ್ತಕ್ಕಂಥದ್ದು ಪ್ರತಿ ಜಿಲ್ಲೆಗೂ ಹೋಗಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತಕ್ಕಂಥ ವಿನಂತನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ